ಬಸ್ ಸಮಸ್ಯೆ, ರಸ್ತೆ ಬಂದ್ ಮಾಡಿ ಪ್ರತಿಭಟಿಸಿದ ವಿದ್ಯಾರ್ಥಿಗಳು. ಸರಿಯಾದ ಸಮಯಕ್ಕೆ ಬಸ್ ಬಾರದೇ ಇದ್ದಿದ್ದರಿಂದ ವಿದ್ಯಾರ್ಥಿಗಳು ಏಕಾಏಕಿ ರಸ್ತೆ ಬಂದ್ ಮಾಡಿ ಧಾರವಾಡದ ಕೆಲಗೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ವಾರಕ್ಕೆ 2 ದಿನ ಮಾತ್ರ ಕೆಳಗೇರಿ ಬಡಾವಣೆಗೆ ಬಸ್ ಬಿಡಲಾಗುತ್ತದೆ. ಆ ಬಸ್ ಸಹ ಸರಿಯಾದ ಸಮಯಕ್ಕೆ ಬಾರದೇ ಇರುವುದರಿಂದ ಧಾರವಾಡ ಗೋವಾ ರಸ್ತೆಯನ್ನೇ ವಿದ್ಯಾರ್ಥಿಗಳು ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಬಸ್ ಸರಿಯಾಗಿ ಬಿಡಬೇಕು, ಇಲ್ಲವೇ ಇನ್ನಷ್ಟು ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ವಿದ್ಯಾರ್ಥಿಗಳು ಎಚ್ಚರಿಕೆ ನೀಡಿದರು.
ಬೇರೆ ಬಸ್ಗೆ ಮತ್ತೆ ರೊಕ್ಕ ಕೊಟ್ಟು ಹೋಗೋದಾಕತಿ ನೀವು. ಹಾಂ, ಅದಕ್ಕೆ ಸ್ಟ್ರೈಕ್ ಮಾಡತ್ತೀರಿ.